ಹಾಯ್ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ. ನಮ್ಮ ವಿಡಿಯೋ ನೋಡಾಕತ್ತಿರೋ ಎಲ್ಲರಿಗೂ ಕೂಡ ಸಂಜೆಯ ಶುಭಾಶಯಗಳು. ಯಾರ್ಯಾರಿಗೆ ನೋಡಿದ ತಕ್ಷಣ ಬಾಯ ನೀರು ಬರಾಕತ್ತಿ, ಪಟ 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 ಅಂತ ಕಮೆಂಟ್ ಮಾಡಿರಿ. ಹಂಗೆ ಸಾಧ್ಯ ಇರೋರು ಮನೆಯೊಳಗೆ ಕೂಡ ಈ ರೀತಿ ಟ್ರೈ ಮಾಡಿ ನೋಡ್ರಿ ಒಂದ್ಸತಿ. ನಿಜವಾಗ್ಲೂ ನಾವು ಬೇಕ್ರಿಯಲ್ಲಿ ತಂದು ತಿಂತೀವಲ್ಲ, ಅದಕ್ಕಿಂತಲೂ ಒಂದು ಹೆಜ್ಜೆ ಮುಂದೆನೇ ಅಂತ ಹೇಳ್ಬೋದು. ಅಷ್ಟು ಸೂಪರಾಗಿ ಬಂದವ ಈ ಸ್ವೀಟ. ಏನು ಅಂತೇಳಿ ಹೇಳೋಕ್ಕಿಂತ ಮುಂಚೆ ಗೊತ್ತಾದರೆ ಪಟ ಪಟ ಅಂತ ಕಮೆಂಟ್ ಹಾಕ್ರಿ, ಇಲ್ಲ ಅಂದರೆ ನೆಕ್ಸ್ಟ್ ಹೇಳ್ತೀವಿ ನೋಡ್ರಿ. ಇವಾಗ ಈ ಸ್ವೀಟನ್ನು ಇಲ್ಲಿದಾರೆ ನಮ್ಮ ಮನೆಯಲ್ಲಿ ತ್ರಿಮೂರ್ತಿಗಳು, ಇವ್ರು ತಿಂದು ಟೇಸ್ಟ್ ಹೇಳ್ತಾರೆ ನಿಮಗೆ ಹೆಂಗಾಗೈತಿ ಅಂತ. ತಗೋರಿ, ಯಾರ್ಯಾರು ಯಾರ್ಯಾರು ಯಾವ್ಯಾವ ತಗೊಂತೀರಿ ತಗೋರಿ. ನೋಡೋಕ್ಕೆ ಗರಿ ಗರಿ ಐತಿ, ಬಾಯಾಗಿಟ್ರೆ ಹಾಗೆ.
ಸೂಪರ್ ಆಗಿದೆ. ಇವತ್ತು ಸ್ವೀಟನ್ನು ನಾನೇ ಖಾಲಿ ಮಾಡ್ತೀನಿ. ಅದ್ರಾಗೆ ಸ್ವೀಟ್ ಅಂದರೆ ಭಾಳ ಇಷ್ಟ ನನಗೆ.
ಆಗಳೇ ಏನು ಹೇಳಿದಿ? ಮೈಸೂರು ಪಾಕ್ ಐತಿ, ಇದನ್ನು ಮಾಡಬೇಡ ಅಂತ ಹೇಳಿದಿ.
ಇದನ್ನ ನಾಳೆಗೆ ಅನ್ನೋದ್ರಾಗೆ ನಾನೇ ಖಾಲಿ ಮಾಡ್ತೀನಿ, ನೀವು ನೋಡ್ರಿ.
ಬೆಳಗ್ಗೆ ಮೈಸೂರು ಪಾಕ್ ಮಾಡಿಸ್ಕೊಂಡಾರು. ಮೈಸೂರು ಪಾಕ್ ಇದೆ, ಇವಾಗ ಏನು ಮಾಡಬೇಡ ಅಂದರೆ ಯಾಕೋ ಮಾಡೋ ಆಸೆ ಆಗಿದೆ, ಮಾಡ್ತೀನಿ ನನಗೆ ಅಂತ ಮಾಡಿಕೊಂಡೆ. ಇವಾಗ ನೋಡ್ರಿ ಹೇಳ್ತಿದ್ದಾರೆ. ಯಾಕಂದರೆ ಎಷ್ಟಾನ ಸ್ವೀಟ್ ಇರಲಿ ತಿಂತಾರೆ.
ಸೂಪರ್ ಆಗಿದೆ.
ನಿಜವಾಗ್ಲೂ ಬೇಕ್ರಿ ಸ್ಟೈಲ್ಗಿಂತಲೂ ಇನ್ನೂ ಒಂದು ಹೆಜ್ಜೆ ಮುಂದೆನೇ ಬಂದಿದ್ದಾವೆ. ನಮ್ಮ ನೆಕ್ಸ್ಟ್ ಹೀರೋ ಹೇಳ್ತಾರೆ ನೋಡ್ರಿ. ಇದು ಯಾವ ಸೀಮೆದು?
ಅವ ಮಾತಾಡಲ್ಲ, ಇದನ್ನ ಓನ್ಲಿ ಆ್ಯಕ್ಷನ್ ಪ್ಲೇಯರ್.
ಅವ ಆ್ಯಕ್ಚುಲಿ ಫಸ್ಟ್ಗೆ ತಿನ್ನಂದ್ರೆ ತಿಂತಿರ್ಲಿಲ್ಲ. ಇವಾಗ ಇನ್ನೂ ನಾನು ಮಾಡಕ್ಕೆ ಮಾಡ್ತಿದ್ದೀನಿ, ಮಾಡ್ತಿದ್ದಂಗೆ ಶುರು ಹಚ್ಕೊಂಡಿದ್ದೀನಿ ತಿನ್ನೋಕ್ಕೆ. ಅಮ್ಮು, ನಮ್ಮ ಅಮ್ಮು ಇಲ್ಲಿದೆ ನೋಡ್ರಿ. ಅದರೊಳಗೊಂದು 3 ಪೂರಿಯನ್ನು ನಮ್ಮ ಅಮ್ಮು ಮಾಡಿದೆ. ಹೇಳಿ, ನಾನು ಮಾಡೀನಿ ಅನ್ ಹೇಳು.
ನಾನು ಮಾಡೇನ್ರಿ ಅನ್ನ.
ಮಾಡಿದಾಳ್ರಿ ಅದ್ರಾಗ. ಆಮೇಲೆ ಹಿಡಿದಾಗ ನೋಡ್ರಿ, ಇವಾಗ ಇದ್ರೊಳಗೆ ಒಂದು 3-4 ಪೂರಿಗಳನ್ನು ಅವಳು ಮಾಡಿದಾಳೆ. ನೋಡಲಿಕ್ಕೆ ಒಂಥರ ಗರಿ ಗರಿಯಾಗಿ ಬಂದೈತಿ, ಆದ್ರೆ ತಿನ್ನಕ್ಕೆ ಹೋದ್ರೆ ಭಾರಿ ಒಂಥರ ಮೃದುವಾಗ್ಯಾವಲ್ಲ, ಗರಿ ಗರಿ ಒಂಥರ.
ತಿನ್ನಪ್ಪ, ಬರಾಬರ್ ತಿನ್ ಬೇಗ.
ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಸೂಪರ್ ಬಂದವ.
ತಿನ್ನು ತಿನ್ನು, ನೀವು ತಿನ್ನು, ನೀವು ತಿನ್ನು.
ಯಾರೆಲ್ಲ ವಿಡಿಯೋ ನೋಡತ್ತೀರಿ ನೀವು ಅನ್ಸುತ್ತೆ ಮಾಡಿ, ಇದೇ ವಿಧಾನದಲ್ಲಿ ಮಾಡಿ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿರಿ.
ಅದ್ರಂತ ತಗೋ ಅದ್ರಾಗ.
ಹಂಗೆ ಸ್ವೀಟ್ ಪ್ರಿಯರು ಯಾರ್ಯಾರು ಎಲ್ಲರೂ ಕೂಡ ಕಮೆಂಟ್ ಹಾಕ್ರಿ.
ಚೆನ್ನಾಗಿ ತಿನ್ನ. ತಿಂದು ತಿಂದು ಯಾಕೆ ಇಡ್ತೀಯ ಅದ್ರಾಗ?
ಬರ್ರಿ, ಇವಾಗ ನಾನು ಈ ಪುರಿಯನ್ನು ಹೆಂಗೆ ಮಾಡೀನಿ ಅಂತ ವಿಧಾನವನ್ನು ನಿಮ್ಮೊಂದಿಗೆ ಹಂಚ್ಕೊತೀನಿ, ನೋಡ್ಕೊಂಬರೋಣ. ಹಾಯ್ ಸ್ನೇಹಿತರೆ, ಶುಭ ಸಂಜೆ ಎಲ್ರಿಗೂ. ಬರೀ ನಾವಿವತ್ತು ಇಲ್ಲೇ ಬದಾಮ್ ಪುರಿ ಮಾಡತ್ತೀನಿ. ಅದಕ್ಕೆ ಇಷ್ಟು ಮೈದಾ ಹಿಟ್ಟನ್ನು ತೊಗೊಂಡೀನಿ. ನಾನು ಎಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿಲ್ಲ, ಅದರಿಂದ ಒಂದು ಅರ್ಧ ಭಾಗಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ. ಈಗ ಆ ಮೈದಾ ಹಿಟ್ಟು ಮತ್ತು ರವೆನ ಎರಡೂ ಕೂಡ ಒಟ್ಟಿಗೆನ ಹಾಕ್ಕೊಂಡು ಕಲಿಸ್ಕೊಳೋದು. ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಹಂಗೆ ನಾನಿಲ್ಲಿ ಕಲರ್ ಬೇರೆ ಯಾವುದು ಫುಡ್ ಕಲರ್ ಬಳಸ್ತಿಲ್ಲ, ಅದರ ಬದಲಿಗೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಅಡುಗೆ ಸೋಡಾ ಒಂದು ಚಿಟಿಕೆ, ಜಾಸ್ತಿ ಹಾಕೋಂಗಿಲ್ಲ.
ಇದೆಲ್ಲವನ್ನು ಈಗ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರವೆಯನ್ನು ಹಾಕೋದ್ರಿಂದ ನಮ್ಮದು ಬಾದಾಮ್ ಪೂರಿ ಗರಿ ಗರಿಯಾಗಿ ಬರ್ತೈತಿ. ಬರೀ ಮೈದಾದಲ್ಲಿ ಮಾಡ್ಬೋದು, ಗೋಧಿ ಹಿಟ್ಟಲ್ಲಿ ಮಾಡಿರ್ತೀವಿ, ಬಟ್ ಆದ್ರೆ ಅದು ಮೆತ್ತಗಾಗಿಬಿಡುತ್ತೆ. ಹಿಂಗೆ ನಾವು ರವೆ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ ಅಷ್ಟೇ. ಅದಕ್ಕೆ ಇವಾಗ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ ನೋಡಿರಿ, ಬಿಸಿ ಆಗೈತಿ. ಈಗ ಈ ಬಿಸಿಯಾಗಿರೋ ಎಣ್ಣೆನ ಸ್ವಲ್ಪ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಇಲ್ಲ ತುಪ್ಪ ಯಾವ್ದು ಬೇಕಾದರೂ ಹಾಕೋಬೋದು ನೀವು. ನೋಡಿರಿ, ಇದನ್ನ ಇವಾಗ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿ ಪೂರಿ ಹಿಟ್ಟನ್ನು ಅದಕ್ಕೆ ಕಲಿಸಿಟ್ಕೊಳ್ಳೋಣ. ನೋಡಿರಿ, ನಮ್ಮ ಹಿಟ್ಟು ಇವಾಗೆಲ್ಲ ಮಿಕ್ಸಾಗಿ ಹಿಂಗಾಯ್ತು. ನಾವು ಈ ಹಿಟ್ಟನ್ನು ಹಿಂಗಂದ್ರೆ ಉಂಡೆ ಉಂಡೆ ಆಗಬೇಕು. ಈ ಥರನಾಗ ನಾವು ನೀವು ತುಪ್ಪ ಹಾಕೊಂಡ್ರು ಅಷ್ಟೇ ಹಾಕೋಬೇಕು, ಎಣ್ಣೆ ಹಾಕೊಂಡ್ರು ಅಷ್ಟೇ ಹಾಕೋಬೇಕು. ನಾನು ತುಪ್ಪ ತಿನ್ನಲ್ಲ ಅಂಥೇಳಿ ನಾನು ತುಪ್ಪ ಯೂಸ್ ಮಾಡ್ತಿಲ್ಲ, ನನಗೆ ತುಪ್ಪದ ವಾಸನೆ ಅಂದ್ರೆ ಆಗೋದಿಲ್ಲ ಅಂಥೇಳಿ. ನೋಡಿರಿ, ಇಷ್ಟು ಈ ಥರನಾಗ ಈ ಹದದಲ್ಲಿ ಬಂದಾಗ ಇದಕ್ಕೆ ನಾವೀಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸಿ ಪೂರಿ ಹಿಟ್ಟಿನ ಹದಕ್ಕೆ ಕಲಿಸಿಟ್ಕೊಳ್ಳೋದು. ನಾವು ಪೂರಿ ಅಥವಾ ಚಪಾತಿ ಲಟ್ಸೋಕೆ ಹೆಂಗೆ ಕಲಿಸ್ಕೊಂಡಿರ್ತೀವಿ ಆ ಹದಕ್ಕೆ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿರಿ, ಇವಾಗ ನಮ್ದು ಹಿಟ್ಟು ಈ ಹದದಲ್ಲಿ ರೆಡಿ ಆಗೈತಿ. ಇವಾಗ ಇದನ್ನು ಒಂದೇನಾದರೂ ಮುಚ್ಚಿಬಿಟ್ಟು ಸುಮಾರು ಒಂದು ಗಂಟೆ, 1-1.5 ಗಂಟೆ ನೆನಿಬೇಕದು. ಎಷ್ಟು ನೆನೆಯುತ್ತೋ ಅಷ್ಟು, ಯಾಕಂದ್ರೆ ರವೆ ಹಾಕಿರ್ತೀವಲ್ಲ, ಹಾಗಾಗಿ ನೆನೆದಷ್ಟು ಸಾಫ್ಟಾಗಿ ಚೆನ್ನಾಗಿ ಆಗ್ತೈತಿ. ಈಗ ಅದು ನೆನೆಯೋ ಅಷ್ಟೊತ್ತಿಗೆ ನಾವಿಲ್ಲೇ ಮುಂದಿನ ಕೆಲಸ ಮಾಡ್ಕೊಳತ್ತೀನಿ ನೋಡಿರಿ. ನೋಡ್ರಿ, ಇಲ್ಲಿ ಹಿಟ್ಟು ನೆನೆಯೋ ಅಷ್ಟೊತ್ತಿಗೆ ನಮ್ಮ ಸಾಹೇಬರು ಅದಕ್ಕೆ ಹೆಲ್ಪ್ ಮಾಡಾಕತ್ತಾರು. ಬಾದಾಮನ್ನು ತಗೊಂಡ ಈ ಥರನಾಗ ಹೆರಿಯೋ ಮನೆಯೊಳಗೆ ಅದನ್ನು ಸಣ್ಣ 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 ಕಣ್ಣಿಂದ ಇರುತ್ತಲ್ಲ ಅದರೊಳಗೆ ಹೆರ್ಕೊಂತಿದ್ವಿ. ಮಿಕ್ಸಿಗೆ ಹಾಕ್ಬೋದು, ಬಟ್ ಮಿಕ್ಸಿಗೆ ಹಾಕಿದ್ರೆ ಪೂರ್ತಿ ನುಣ್ಣಗೆ ಪುಡಿ ಆಗ್ತೈತಿ, ಇಲ್ಲಾಂದರೆ ಜಾಸ್ತಿ ಒಳಕೊಳಕ್ಕೆ ಉಳಿತಾವಂತೇಳಿ ನಾವು ಈ ಒಂದು ವಿಧಾನವನ್ನು ಅನುಸರಿಸತ್ತೀವಿ. ಹಿಂಗೆ ಹಾಕೋದ್ರಿಂದ ನೋಡ್ರಿ, ಇಲ್ಲಿ ಇತ್ತಾಗ ಪುಡಿನೂ ಆಗಿಲ್ಲ, ಇತ್ತಾಗ ಜಾಸ್ತಿ ಒಳಕೊಳಕ್ಕೆ ಅಂತಾರಲ್ಲ ಹಂಗೂ ಉಳ್ದಿಲ್ಲ. ಹಿಂಗೆ ಮಾಡತ್ತಾರ. ಇದು ಚೆನ್ನಾಗಿರ್ತೈತಿ ಅಂತ ತಿನ್ನಕ್ಕೂ ಅಷ್ಟೇ ಬಾಯಿಗೆ ಸಿಗ್ತಿರ್ತೈತಿ, ಜೊತೆಗೆ ದಪ್ಪನೂ ಇರಲ್ಲ ಸಣ್ಣನೂ ಇರಲ್ಲ, ಇಲ್ಲಾಂದರೆ ಹಿಟ್ಟಾಗಿಬಿಡ್ತಿತ್ತು. ಹಂಗೆ ಆಗಬಾರ್ದಂತ ಹಿಂಗೆ ಮಾಡತ್ತೀವಿ. ಈಗ ಅತ್ತಾಗ ಅದು ಬದಾಮ್ ಹೆರಿಯೋಷ್ಟೊತ್ತಿಗೆ ಇಲ್ಲೇ ನಾನು ಸಕ್ಕರೆ ಪಾಕ ರೆಡಿ ಮಾಡ್ಕೊತೀನಿ. ನಾನು ಯಾವ ಬೌಲಲ್ಲಿ ಹಿಟ್ಟು ಮತ್ತು ರವೆ ತಂದಿದ್ದಲ್ಲ ಅದ್ರ ಫುಲ್ಲ ಸಕ್ಕರೆ ತೊಗೊಂಡೇನಿ ಅದೇ ಬೌಲಲ್ಲಿ ಇದು. ಈಗ ಆ ಸಕ್ಕರೆನ ಒಂದು ಪಾತ್ರೆ ಹಾಕ್ಕೊಂಡೇನಿ, ಅದು ತೊಯ್ಯುವಷ್ಟು ನೀರು ಹಾಕ್ಕೊಂಡೆ. ಇದನ್ನೀಗ ಒಂದೆಳೆ ಪಾಕ ಬರಿಸ್ಕೋಬೇಕು ನೋಡಿ. ಸಕ್ಕರೆ ತೊಯ್ಯೋಷ್ಟು ಅಂದ್ರೆ ಇಷ್ಟು, ನಾವು ನೀರು ಹಾಕಿದರೆ ಅದು ಸಕ್ಕರೆ ಪೂರ್ತಿ ನೆನಿಬೇಕು. ಇವಾಗ ಇದನ್ನು ಕಾಯಿಸ್ಕೊಂಡು ನಾವು ಒಂದೆಳೆ ಪಾಕ ತರಿಸ್ಕೊಂಡ್ರೆ ನಮಗೆ ಪಾಕ ರೆಡಿ ಆಗ್ತೈತಿ.
ಪರ್ಕ್ಯಾ.
ದ್ವಾರಕೆ.
ನೋಡ್ರಿ, ಇದು ನಮ್ದು ಸಕ್ಕರೆ ಎಲ್ಲ ಕರಗಿ ಇವಾಗ
ಬಾ ರಾಘು, ಹಚ್ಚ ಬಾ.
ಹಿಂಗೆ ಇವಾಗ ಅಂಟು ಪಾಕ ಐತಿ. ಇನ್ನೂ ಇದೆ ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಕುಸೋಣ.
ಹಚ್ಚಿದಿ ಮಾತಾಡ್ತಾನೆ. 10 ನೋಟೆ ಬಂದು ಹಚ್ಚಿದಿ ಮಾತಾಡ.
ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕೇಸರಿ ದಳವನ್ನು ಹಾಕೊಳತ್ತೀನಿ.
ನನ್ ಜೋಡಿ ಒಟ್ಟ ಮಾತಾಡಕ್ ಹೋಗ್ಬೇಡ ನೀನು.
ಯಾಕಂದ್ರೆ ನಾವು ಯಾವುದೇ ರೀತಿಯಾದ ಆರ್ಟಿಫಿಷಿಯಲ್ ಫುಡ್ ಕಲರನ್ನು ಬಳಸಿಲ್ಲ, ಹಾಗಾಗಿ
ಈಗ ನಾ ಹತ್ತೇನ ಸುಮ್ಮನೆ 10 ನೋಟೆ ಬಾ ಬಾ ಬಂದಾವ ಮಾತಾಡಂಗಿಲ್ಲ.
ಹಿಂಗೆ ಬಿಟ್ಟಾಗಿದ್ದು ದಾರ ಕಟ್ಟಬೇಕು. ಅದೇ ಆವಾಗ ನಮ್ಗೆ ಒಂದೆಳೆ ಪಾಕ. ಇವಾಗ ನೋಡ್ರಿ, ನಿಮ್ಗೆ ಕಾಣ್ತಿರ್ಬೋದು
ಎಲ್ಲಿ ಮಕ್ತಾನ ಮಕ್ಕಳು. 1,
ಕಟ್ತಾ ಆಯ್ತು ನೋಡ್ರಿ. ಇವಾಗ ಸ್ವಲ್ಪ ಸ್ವಲ್ಪ ಬರ್ತೈತಿ.
2, 3, 4, 5,
ಹಿಂಗೆ ಬಿಟ್ಟರೆ ನಮಗೆ ದಾರ ಕಟ್ಟಬೇಕು, ಅದು ಪರ್ಫೆಕ್ಟಾಗಿ ಒಂದೆಳೆ ಅಷ್ಟು ಬಂದರೆ ಚೆನ್ನಾಗಿರುತ್ತೆ ಅಂತ ನೋಡಿ.
6, 7, 8. ಯಾರದಾವ ಅಂತ ಹೇಳ, ಹೋಗಿ ಬಾ ಅಂತ ಹೇಳ. 9, ಒಂದ ಐತೆ.
ಇವಾಗ ನೋಡ್ರಿ, ಆಗಲ್ಕಿಂತ ಇವಾಗ
9, 9, 10.
ಇನ್ನೂ ದಾರ ಕಟ್ತಾ ಆಯ್ತು ನೋಡ್ರಿ. ಈಗ ಅದು ಹಿಂಗೆ ಕೆಳಗೆ ಬೀಳ್ಬೇಕಾದ್ರೆ ಎಳೆ ಥರ ಬರಬೇಕು. ಅವಾಗ ಬಂತು ಅಂದ್ರೆ ನಮ್ಮದು ಪಾಕ ಪರ್ಫೆಕ್ಟ್ ಆಗಿದೆ ಅಂತೇಳಿ.
ಹಚ್ಚ ದೀಪ. ನಿನ್ನ ಕೈಯಾಗ ದುಡ್ಡು ಕೊಟ್ಟು ತರಕ್ಕೆ ಹಚ್ಚಿದ ಮ್ಯಾಗ ನೀನ ತಗೊಂಬ.
ನೋಡ್ರಿ, ಇವಾಗ ಬೀಳ್ಬೇಕಿದ್ರೆ ಅದು ಲಾಸ್ಟ್ ಹನಿ ಬೀಳ್ಬೇಕಿದ್ರೆ ಜಗ್ಗುತ್ತೆ ನೋಡ್ರಿ.
ತಂದ ಮ್ಯಾಗ ಹಚ್ಲಿಕ್ಕಂದ್ರ
ಹಂಗೆ ಜಗ್ಗಿದಾಗೆ ಇವಾಗ ನಮಗಿದು ಪರ್ಫೆಕ್ಟಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ
ತಂದ ಮ್ಯಾಗ ಹಚ್ಚಿರ್ಲಿಕ್ಕಂದ್ರ ಇದನ್ನ ಬಡಿಗೆ ಕೊಟ್ಟು ಬಿಡ್ತಾನೆ. ಬಡಿಗೆ ನೀನ ತರ, ನನಗೆ ಗೊತ್ತಿಲ್ಲ.
ಲಿಂಬೆಹಣ್ಣು ರಸ ಹಾಕೊಳತ್ತೀನಿ ಒಂದು ಸ್ವಲ್ಪ.
ಹೋಯ್ ಬಂದು ಕೇಳಿಬಿಟ್ರೆ ಕೇಳೋದಿಲ್ಲ.
ಇಷ್ಟು ಹಾಕೊಂಡ್ಬಿಟ್ಟು ಇದನ್ನು ಒಲೆ ಆರಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಡೋಣ. ಇವಾಗ ನೋಡ್ರಿ, ಕಟ್ತಾ ಐತಲ್ಲ, ಹಿಂಗೆ ಕಟ್ಟಬೇಕು. ಓಕೆನಾ? ಇವಾಗ ನಮ್ದು ಇದು ಪಾಕ ಕರೆಕ್ಟಾಗೈತೆ. ಈಗ ಸ್ವಲ್ಪ ಲಿಂಬೆನೂ ಕೇಸರಿನೂ ಹಾಕಿದ್ದೀವಿ. ಇವಾಗ ನಮ್ದು ಹಿಟ್ಟು ಕೂಡ ನೆಂದೈತಿ. ಇನ್ನು ಪೂರಿ ರೆಡಿ ಮಾಡ್ಕೊಡೋದು. ಇವಾಗ ಪಾಕನೂ ರೆಡಿ ಆಯಿತು. ಇಲ್ಲೇ ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕು ಇಟ್ಟಿದ್ದೀನಿ. ಹಂಗೆ ನಮ್ದು ಹಿಟ್ಟನ್ನು ಕೂಡ ನೆಂದೈತಿ. ಇಲ್ಲೇ ಲತ್ತುಡಿ ಮತ್ತು ನಮಗೆ ಉದ್ದಕ್ಕೆ ಬೇಕಾಗಿರೋ ಮನೇನು ಎರಡನ್ನೂ ತೊಳೆದು ರೆಡಿ ಇಟ್ಕೊಂಡಿದ್ದೀನಿ. ಹೆಂಗೈತಿ ಹಿಟ್ಟು? ಚೆನ್ನಾಗೈತ್ನಾ? ಹ್ಞೂ. ಇವಾಗ ನಮ್ದು ಇದು ಹಿಟ್ಟೆಲ್ಲ ರವೆ ಎಲ್ಲ ನೆಂದು ಹಿಂಗೆ ರೆಡಿ ಆಗೈತಿ. ಇದನ್ನು ಇನ್ನೊಂದು ಸತಿ ಇವಾಗ ನಾವು ನೀಟಾಗಿ ಮಿಜ್ಕೊಳ್ಳೋಣ. ಒಟ್ನಲ್ಲಿ ನಾವು ರವೆ ಹಾಕಿರೋದ್ರಿಂದ ಎಷ್ಟು ಮಿಜ್ತೀವೋ ಅಷ್ಟು ಹಿಟ್ಟು ಚೆನ್ನಾಗಿ ಬರ್ತೈತಿ, ಸಾಫ್ಟ್ ಆಗ್ತೈತಿ. ನಾನು ಇವಾಗ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಪೂರಿ ಮಾಡ್ಕೊಳ್ಳೋಣ. ನೋಡಿರಿ, ನಾವಿಲ್ಲಿ ಈ ಒಂದು ಅಳತೆಯಲ್ಲಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಸೈಜ್ ನೋಡಿಕೊಂಡು ನಿಮಗೆ ದೊಡ್ಡದಿಲ್ಲ ಸಣ್ಣದನ್ನು ಕೂಡ ಮಾಡ್ಕೋಬೋದು. ನಾ ಇಲ್ಲಿ ಪೂರ್ತಿ ದೊಡ್ಡದು ಅಲ್ಲ ಸಣ್ಣದು ಅಲ್ಲ, ಒಂದು ಮೀಡಿಯಮ್ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. ಇವಾಗ ನಾನು ತೊಗೊಂಡಿರೋ ಹಿಟ್ಟಿಂದೆಲ್ಲ ಉಂಡೆನ ಮಾಡ್ಕೊಂಡಿದ್ದೀನಿ.
ತೆಗಿಲಿಲ್ಲ ನಾ ತೆಗಿಯಾಕ ನೋಡ್ಕೊಂತಿ ಗೊತ್ತಕ್ಕದನ್ನ.
ಆ ಉಂಡೆಯಿಂದ ನಾನಿಲ್ಲಿ ಇಷ್ಟಿಟ್ಟೆ ಪೂರಿ ಆಕಾರಕ್ಕೆ ಇವನ್ನ ಹಿಟ್ಟು ಹಚ್ಚಿ ಲಟ್ಟಿಸಿಟ್ಕೊಂಡೀನಿ.
ನಿನಗೆ ಇದನ್ನ ಯಾರು ತೆಗಿಯಂದ್ರ ಅದನ್ನ ಒಂದ ಮಾಡಿ.
ಇವಾಗ ಈ ಲಟ್ಸಿರೋ ಪೂರಿ ಮೇಲೆ ನಾವು ಆಲ್ರೆಡಿ ಆವಾಗಲೇ ಬಾದಾಮನ್ನು ತುರಿದಿಟ್ಕೊಂಡಿದ್ವಲ್ವ, ಆ ಬಾದಾಮನ್ನು ಹಿಂಗೆ ಹಾಕ್ತಾಯಿದ್ದೀನಿ. ಆ ಬಾದಾಮ್ ಪೌಡ್ರನ್ನು ಹಾಕಿದ ಮೇಲೆ ಇವುಗಳನ್ನು ನಾವೀಗ ಹಿಂಗೆ ಮೂಲೆ ಮೂಲೆ ಕರೆಕ್ಟಾಗಿ ಒತ್ಕೋಬೇಕು. ಯಾಕಂದರೆ ಎಣ್ಣೆಗೆ ಹಾಕಿದಾಗ ಅದು ಬಾಯಿ ಓಪನ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಅಷ್ಟೇ.
ಏನೇನು ಹಾಕಿರ್ತಾರೆ? ಮಾಡಿದ್ ನೋಡಿ ಮಾರಾಯ ನಮ್ಗೆ.
ಇದೇ ಇಂಪಾರ್ಟೆಂಟ್ ಇಲ್ಲಿ. ಒಳಗೆ ನಾವು ಹಾಕಿರೋದು ಬಾದಾಮ್ ಚೂರುಗಳು ಹೊರಗೆ ಬರ್ದಂಗೆ ಹಿಂಗೆ ಒತ್ತಬೇಕು.
ಎಣ್ಣೆ ಯಾಕೆ?
ಹಿಂಗೆ ಈಗ ಮತ್ತೊಂದು ನೋಡಿರಿ.
ನಾ ಹಾಕ್ತೀನಮ್ಮ, ನಾ.
ಹ್ಞೂ ಹಾಂ, ಮಾಡಿ, ತೆಳಗೆ ಮಾಡಿ. ನಮ್ಮ ಗುಂಡಿಗೆ ಇಂಥದ್ದೆಲ್ಲ ಮಾಡೋದಂದ್ರೆ ಖುಷಿ ಅವಳಿಗೆ, ಅದಿಲ್ಲಮ್ಮ?
ಇನ್ನು ಈ ಎತ್ತ ಹಾಕ್ಬೇಕು.
ಹಾಂ ಹಾಂ, ಸಾಕು. ಇದನ್ನು ಇವಾಗ ಏನು ಮಾಡೋದು? ಮುಚ್ಚೋದು.
ಹೊರಗೆ ಬರಂಗಿಲ್ಲ.
ಹಾಂ, ಹೊರಗೆ ಬರಬಾರ್ದಲ್ಲ ಅದು. ಮತ್ತೆ ಮುಚ್ಚಿ ಆ ಮೂಲೆ ಅಷ್ಟೇ ಸಾಕು. ಈ ಮೂಲೆ ಆ ಮೂಲೆ ನಡು ಓಪನ್ ಆಗಿರಲಿ ಅದು.
ನಮ್ಮ ಓಪನ್ ಆಗತ್ತೆ.
ಹಾಂ, ಓಪನ್ ಆಗಿರಲಿ. ಹಿಂಗಾಗಿ ಬ್ಯಾರೇದು ಮಾಡೋಣ. ನಿನಗಿಂಥದ್ದು ಮಾಡೋದಂದ್ರೆ ಖುಷಿ ಇಲ್ಲ?
ಹ್ಞೂ.
ಹ್ಞೂ.
ತೆಗಿ, ನಾ ಏನು ಮಾಡ್ತೀನಿ.
ಮಾಡೋದು ಖುಷಿ, ತಿನ್ನಕ? ಹಾಂ, ತಿನ್ನೋಕ್ಕೂ ಖುಷಿ, ಮಾಡೋಕ್ಕೂ ಖುಷಿ.
ತಿನ್ನಕ್ಕೂ ಖುಷಿ. ನೋಡಿ, ಹಿಂಗ್ ತೆಗಿತೀನಿ.
ಕೈಯಾಗ ಶಕ್ತಿ ಐತೆ ಇಲ್ಲ.
ಹ್ಞೂ, ಉದ್ದಿದೇನು ಪೂರ್ತಿ ನೋಡಿರಿ.
ಬಂದ ಹಚ್ಚ.
ಅದಕ್ಕೆ ಹೇಳೋದಲ್ವ, ಮನ್ಯಾಗ ಹೆಣ್ಮಕ್ಳು ಒಬ್ಬರು ಹೆಣ್ಮಗಳಿದ್ರೆ ಸಾಕು,
ಆಯ್ತು, ಉದ್ದಿನ.
ಎಷ್ಟೊಂದು ಖುಷಿ ಖುಷಿಯಾಗಿರುತ್ತೆ ಫ್ಯಾಮ್ಲಿ ಅಂತ. ಹಾಂ, ಉದ್ದಿದ್ಲ ಒಂದು ಎಲೆ ಉದ್ದಿ ಹಾಕಾಕತ್ಲ. ಇವಾಗ ನಮ್ದು ಎಣ್ಣೆನೂ ಕಾದೈತಿ, ಇಲ್ಲೇ ಪೂರಿಗಳು ರೆಡಿ ಆಗ್ಯಾವು. ಇವನ್ನ ಒಂದೊಂದಾಗಿ ಒಂದೊಂದಾಗಿ ಇವಾಗ ಎಣ್ಣೆಗೆ ಬಿಟ್ಕೊಂಡು ಏನು ಮಾಡೋಣಮ್ಮ? ಕರಿನು.
ತಡಿನ.
ಹ್ಞೂ, ಕರೆದ್ಮ್ಯಾಗ ತಿನ್ನೋದು ಯಾರು?
ನಾನ.
ನೀನು. ವಿಡಿಯೋ ಯಾರ್ಯಾರು ನೋಡಕತ್ತಾರ ಅವ್ರಿಗೆ ತಿನ್ನಕ್ಕೆ ಬಾ ನಾನು ಹೇಳು.
ಹ್ಞೂ.
ಎಲ್ಲರೂ ತಿನ್ನಕ್ಕೆ ಬರ್ರಿ ಅನ್ನು.
ಏನ್ ತಿನ್ನಕೊಡಿ?
ಏನು ತಿನ್ನಕ್ಕೆ ಬರೋದು?
ಪುರಿ.
ಬಾದಾಮ್ ಪುರಿ.
ಬಾದಾಮ್ ಪುರಿ.
ಹ್ಞೂ ಹಾಂ, ನೋಡಿರಿ, ಈಗ ಒಂದೊಂದೊಂದೊಂದಾಗಿ ಎಣ್ಣೆಗೆ ಬಿಟ್ಕೊಂಡು ಇವು ನೀಟಾಗಿ ಫ್ರೈ ಮಾಡ್ಕೊಂಡು.
ಆ ತಗೋ. ಅಮ್ಮ, ಆತು ನಾನೇ.
ಉರಿ ಕಡಿಮೆ ಇರಲಿ ಕರಿಬೇಕಿದ್ರೆ.
ಕೊಡಮ್ಮ.
ಯಾರಿಗೆಲ್ಲ ಬಾದಾಮ್ ಪುರಿ ಇಷ್ಟ ಅವರೆಲ್ಲರೂ ಬರ್ರಿ ತಿನ್ನಕ್ಕೆ. ನೋಡಿರಿ,
ಅಮ್ಮ, ಉಡಿಯಮ್ಮ, ನಾವು ಉದ್ದುದ.
ನೀವು ಉದ್ದದಾ?
ಹ್ಞೂ.
ಹ್ಞೂ. ಯಾರ್ಯಾರ ಮನ್ಯಾಗ ಇಂಥ ಪುಟ್ಟ ಪುಟಾಣಿಗಳಿದ್ದಾರೆ ನೋಡಿರಿ ಎಲ್ಲರೂ, ಅವ್ರು ಹಿಂಗೆ ಮಾಡ್ತಾರೇನಂತೆ. ನಮ್ಮ ಮನ್ಯಾಗಂತೂ ನಾನು ರೊಟ್ಟಿ ಮಾಡಿದ್ರು, ಚಪಾತಿ ಮಾಡ್ರಿ, ಏನು ಮಾಡಿದ್ರು ಸಾಕು, ಅದ್ರ ಜೊತೆಗೆ ಒಂದು ಬೇರೆ ಒಂದು ಸಪ್ರೇಟ್ ಬೆಲೂನ್ ಗೀಸ್ಕೊಂಡು ಉದ್ದಾಕ ನಿಂತು ಬಿಡ್ತಾಳೆ. ತಾನೇ ಉದ್ದಿ ತಾನೇ ತುಂಬಿದಾಳೆ ನೋಡ್ರಿ. ಇಲ್ಲಂದು ಗಟ್ಟಿ ಹೆಂಗೆ ಗೊತ್ತೇನಮ್ಮ ಅದನ್ನು ಫಸ್ಟ್ಗೆ?
ಹ್ಞೂ. ಹ್ಞೂ, ಓಕೆ.
ಹ್ಞೂ ಹಾಂ, ಹೆಂಗೆ ಗೊತ್ತಾಗತ್ತಿ ಅದನ್ನು? ಚಂದಂಗೆ ಒತ್ಬೇಕಂತ ಹೇಳ್ಕೊಡು.
ನನ್ನ ಗೊತ್ತಾಕ.
ಹ್ಞೂ, ಹೆಂಗೆ ಒತ್ಬೇಕು ನೋಡ್ರಿ ಅನ್ನ.
ಹಿಂಗ.
ನೋಡ್ರಿ.
ಗೊತ್ತಿದ್ದಿ ಗಟ್ಟಿ ಗೊತ್ತು.
ಗೊತ್ತೇ ಗೊತ್ತಿದೆ.
ಓಪನ್ ಆಗಬಾರ್ದು ಎಣ್ಣೆಗೆ ಬಿಟ್ಟಾಗ ಅದಕ್ಕೆ. ಯಾರ್ಯಾರು ನಿನ್ನ ವಿಡಿಯೋ ನೋಡ್ಯಾರ ಎಲ್ಲರಿಗೆ ಕಮೆಂಟ್ ಮಾಡಿರಿ. ಏನು
ಆಗ್ತೈತಿ.
ಆಕೈತೆ?
ಆಗ್ತೈತಿ.
ಮಾಡೇ ಬಿಟ್ಟೆ. Thank you. ಮಾಡಿಲ್ಲ ನೋಡ್ರಿ ಎರಡು ತಾನ. ಒಮ್ಮೆ ನೀಟಾಗಿ ಜೋಡಿಸ್ಬೇಕಾ. ಇವಾಗ ನೋಡ್ರಿ ಫೈನಲಾಗಿ ನಮ್ಮ ಪೂರಿ ನೀಟಾಗಿ ಕರ್ದಿದಾವು, ಒಳ್ಳೆ ಕಲರ್ ಬಂದವು. ಕಲರ್ ನೋಡಿದ್ರೇ ಹಂಗೆ ಹಂಗೆ ತಿನ್ಬೇಕು ಅನ್ಸುತ್ತಲ್ಲೇ ನಮ್ಮ. ಇವಾಗ ಇವನ್ ತೆಗೆದು ಎಣ್ಣೆ ಬಾಸ್ಕೊಂಡು ಇವಾಗ ಏನು ಮಾಡೋದೀಗ, ಪಾಕ ರೆಡಿ ಇತ್ತಲ್ವ, ಆ ಪಾಕಕ್ಕೆ ಡೈರೆಕ್ಟಾಗಿ ಹಾಕೊಳತ್ತೀನಿ ನೋಡಿರಿ.
ಕೈಗೆ ಒತ್ತಿದ್ದೀನಿ. ಅಮ್ಮ ಇಟ್ಟ. ಸಾಕ ಸಾಕಿನ್ನ.
ಒಳ್ಳೆ ಕಲರು ಬಂದವು. ಮತ್ತು
ಅಮ್ಮ, ಇನ್ನ ಮಾಡ್ಬೇಕು. ಸಾಕು ಸಾಕು.
ಇನ್ನೂ ಮಾಡೋಣ ನನಗಪ್ಪ, ಹಾಗೆ ನೋಡ್ತಿದ್ರು ತಿನ್ಬೇಕನ್ಸುತ್ತೆ, ಅಷ್ಟು ಸೂಪರಾಗಿರ್ತಾವೆ ನೋಡ್ರಿ. ಪಾಕದಾಗ ಅದ್ದಿ ಹಿಂಗೆ ತೆಗಿಬೇಕು. ಇನ್ನೊಂದು ಬೆಸ್ಟ್ ಐಡಿಯಾ ಅಂದರೆ ಇವಾಗ ನಾವು ಹೇಳ್ತೇನೆ ನೋಡ್ರಿ ಈಗ. ಇವಾಗ ನೋಡ್ರಿ, ಒಳಗಡೆ ಪಾಕ ಇರ್ಕೊಳ್ಳಲ್ಲ ಅನ್ನೋ ಡೌಟ್ ಯಾರಿಗೇನ ಇದ್ದರೆ ಹಿಂಗೊಂದು ಪಾರ್ ತೊಗೊಂಡ ಪಾರ್ಕಿನ ಸಹಾಯದಿಂದ ಹಿಂಗೆ ಅಲ್ಲಲ್ಲೇ ಒಂದೊಂದು ಕಡೆ ಹಿಂಗೆ ನಾವು ಜಸ್ಟ್ ಹಿಂಗೆ ತೂತ ಮಾಡಿದ್ರೆ ಸಾಕು, ಅದು ಒಳಗಡೆನೂ ಕೂಡ ಪಾಕ ಹೋಗಿ ನೀಟಾಗಿ ನಮ್ದು ಪೂರಿ ಇನ್ನೂ ಟೇಸ್ಟ್ ಆಗ್ತಾವೆ ನೋಡ್ರಿ.
ತಗೋ ಆತ.
ಜಸ್ಟ್ ಇಟ್ಟು ಅಂತಿದ್ದಂಗೆ ಒಳಗೆ ಹೋಗಿಬಿಡುತ್ತದೆ. ಇವಾಗ ಇವನ್ನ ಪಾಕದಿಂದ ನಾನು ಹೊರಗೆ ತೆಗಿತಾ ಇದ್ದೀನಿ.
ಇಲ್ಲ ಒಂದು.
ಹಾಗೆ ಎದ್ದಿನೂ ತೆಗಿಬೋದು, ಆದ್ರೆ ಒಳಗಡೆ ಪಾಕ ಇಳ್ಕೊಳ್ಳೋದಿಲ್ಲ ಅನ್ನೋ ಡೌಟ್ ಇದ್ದಾಗ ಹೇಳಿದೆ ನಾನು. ಹ್ಞೂ ರೀ.
ಅಮ್ಮ ತಗೋ. ಅಮ್ಮ, ತಗೋ ಆತ. ನಂದು ನಿನ್ನ ತೈತಿ ಇನ್ನ ಒಂದ.
ತಗೊತೀನಿ ರೀ. ಇವಾಗಿನ್ನ ಮತ್ತೆ ಕರ್ದಿರೋನು ಕೂಡ
ಹಿಡ್ಕೋ.
ಅದೇ ಪಾಕಕ್ಕೆ ಹಾಕಾಕತ್ತೀನಿ.
ತಗೋ. ನಾ ಬಂದು ಉದುರ್ತೀನಲ್ಲ. ಹ್ಞೂ, ನೀನು.
ಇನ್ನೂ ಒಂದು ಐಡಿಯಾ ನೋಡಿರಿ, ಬಾದಾಮ್ ಪೌಡರ್ ಬಾದಾಮ್ ಚೂರನ್ನು ಹಾಕ್ಕೊಂಡ್ಬಿಟ್ಟು ಹಿಂಗೆ ಲಟ್ಸಿದ್ವಿ ಅಂದ್ರೆ ಅದೆಲ್ಲ ಅಲ್ಲಿಗೆ ಅಲ್ಲಿಗೇನೆ ಅಂಟ್ಕೊಂಡ್ಬಿಡುತ್ತೆ ನೋಡು.
ಆಮೇಲೆ ಹಂಗ ಕರಿಯೋದು.
ಹಾಂ, ಇವಾಗ ಅದು ಹಂಗೆ ಹಾಕೋ ಬದ್ಲಿ ಆಗಲೇ ಹಾಕಿದ್ನಲ್ವ, ಹಂಗಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ಅದನ್ನು ಉದ್ದಿದ ಮೇಲೆ ಹಿಂಗೆ ಹಾಕಿ ಲಟ್ಟಿಸ್ಕೊಂಡಾದರೂ ಮಾಡ್ಬೋದು.
ಮಾಡ್ ಮತ್ತ. ಅದು ಕರ್ಚಿಕಾಯಿ ಕರ್ಚಿಕಾಯಿ ಮಾಡ್ ಕರ್ಚಿಕಾಯಿ.
ನೋಡಿರಿ ಸ್ನೇಹಿತರೆ, ಇವಾಗೆಲ್ಲ ಫೈನಲಾಗಿ ನಮ್ಮ ಬಾದಾಮ್ ಪೂರಿ ರೆಡಿ ಆಗಿದ್ದಾವೆ. ಅವಕ್ಕೆ ಮೇಲ್ಗಡೆ ನೋಡೋಕೆ ಒಳ್ಳೆ ಲುಕ್ಕು ಕೊಡೋಕ್ಕೆ ಮತ್ತು ತಿನ್ನೋ ಮುಂದೆ ಇನ್ನೂ ಟೇಸ್ಟ್ ಇನ್ನೂ ಒಂಚೂರು ಚೆನ್ನಾಗಿರುತ್ತೆ ಅಂಥೇಳಿ ಒಣ ಕೊಬ್ಬರಿ ತುರಿಯನ್ನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಸೇರಿಸ್ಕೊಂಡು ಆ ಮಾಡಿಟ್ಟಿರತಕ್ಕಂತಹ ಪೂರಿಗಳ ಮೇಲೆ ಸ್ವಲ್ಪ ಸ್ವಲ್ಪ ಉದುರ್ಸ್ಕೊತಾ ಇದ್ದೀನಿ. ಇದು ನೋಡೋಕ್ಕೂ ಒಳ್ಳೆ ಔಟ್ಲುಕ್ಕೂ ಇರುತ್ತೆ, ಜೊತೆಗೆ ತಿನ್ನಬೇಕಿದ್ರೂ ಕೂಡ ಟೇಸ್ಟಿಯಾಗಿರುತ್ತೆ, ಇನ್ನೂ ಟೇಸ್ಟಿಯಾಗಿರುತ್ತೆ ಅಂಥೇಳಿ. ನಾವು ಪಾಕ ತಣ್ಣಗಾದ್ಮೇಲೆ ಪಾಕದಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡಿದ್ದೆ. ಈಗ ಮೇಲೆ ಇದಕ್ಕೂ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ನೋಡಿರಿ, ಫೈನಲಿ ಒಳ್ಳೆ ಸೂಪರ್ ಕಲರ್ ಆದಂಥ ಸೂಪರ್ ಅಷ್ಟೇ ಟೇಸ್ಟು ಮತ್ತು ಭಾಳ ಅಂದ್ರೆ ಭಾಳ ಮೃದು ಬಂದಿದ್ದು ಇವತ್ತಿನ ಪೂರಿ, ಅಷ್ಟು ಚೆನ್ನಾಗಿದ್ವು. ನಮ್ಮ ಬಾದಾಮ್ ಪೂರಿ ರೆಡಿ ಆದವು.